ಅತ್ಯಧಿಕ ಪ್ರಸಾರದ ದಿನಪತ್ರಿಕೆ ಅನ್ನೋದನ್ನು ತೆಗೆದು ಅತ್ಯಂತ ವಿಶ್ವಾಸಾರ್ಹ ದಿನಪತ್ರಿಕೆ ಅಂತ ಮಾಡಿದೆ ನಾನು. ಈಗಲೇ ಹೇಳ್ತಾರೆ ಇದನ್ನು ಅತ್ಯಂತ ವಿಶ್ವಾಸಾರ್ಹ ಮಾಡಿದ್ದು ಶೈಲೇಶ್ ಚಂದ್ರ ಗುಪ್ತ ಅಂತ.
ಪಾಲಿಟಿಕ್ಸ್ನ, ಪಾಲಿಟಿಷಿಯನ್ಸ್ನ ನೋಡಿದ್ರಿ, ಅರ್ಥ ಮಾಡ್ಕೊಂಡ್ರಿ, ಜಡ್ಜ್ ಮಾಡಿದ್ರಿ.
ಯಾಕೆ ತಗೋತೀರಾ ಪಾಲಿಟಿಕ್ಸ್ ಅಂತ?
ಇಲ್ಲ, ನಾನು ತಗೋತಾ ಇದ್ದೀನಿ.
ನಿಮಗೆ ಇಂಟ್ರೆಸ್ಟ್ ಇದೆ ಪಾಲಿಟಿಕ್ಸ್, ನನಗೆ ಇಂಟ್ರೆಸ್ಟ್.
ಹೌದು.
ಇವಾಗ ನೀವು ಇನ್ನೂ ಅದನ್ನು ಹಚ್ಕೊಂಡಿದ್ದೀರಾ, ಭೂತ ನಿಮ್ಮ ತಲೆಯಲ್ಲಿದೆ ಪಾಲಿಟಿಕ್ಸ್ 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 ಅಂತ. ನಿಮಗೂ ಈಗ ಈ ಹೊತ್ತು ಅದಿದೆ ನಿಮ್ಮ ತಲೆ ಒಳಗೆ, ಅದು ಹೋಗ್ಬೇಕದು.
ಮಾರಲ್ ಡಿಗ್ರೇಡೇಷನ್ ಆದಂಗೆ ಆದಂಗೆ.
ಮಾರಲ್ ಡಿಗ್ರೇಡೇಷನ್ ಅಂತ ಯಾವ್ದನ್ನು ಕರಿತೀರಾ ನೀವು?
ಅಲ್ಲ, ನೀವೇ ಹೇಳಿರಲ್ಲ ಪ್ರಲೋಭನೆಗೆ ಪೊಲಿಟಿಕಲ್ ರಿಪೋರ್ಟರ್ಸು.
ಅದು ಹೋಗೋದೇ ಇಲ್ವೇ? ನೀವು ಸರಿಯಾಗಿ ಪ್ರೊಫೆಷನಲ್ ಆಗಿದ್ದರೆ ಆ ಡಿಗ್ರೇಡೇಷನ್ ಬರೋದೇ ಇಲ್ವೇ? ನೀವು ಪ್ರೊಫೆಷನಲ್ ಆಗಿ ಹ್ಯಾಂಡಲ್ ಮಾಡಿದರೆ ನ್ಯೂಸ್ನ, ನಿಮಗೆ ಬೇಡದೇ ಇರೋ ನ್ಯೂಸು ನಿಮಗೆ ಅನಾನುಕೂಲ ಆಗುತ್ತೆ, ಬರ್ಕೊಟ್ಟವನು ಮಾತ್ರ ಅನುಕೂಲ ಆಗುತ್ತೆ ಅಂದರೆ ನೀವು ಎನ್ಕರೇಜ್ ಮಾಡ್ತಿರೋದನ್ನ.
ನೀವು ಎಡಿಟರ್ ಆಗಿದ್ರಲ್ಲ, ಈ ಥರದ್ದು ಕಾನ್ಫ್ಲಿಕ್ಟ್ ಚಾಲೆಂಜಸ್ಸು ನೀವು ಫೇಸ್ ಮಾಡಿದ್ರಿ.
ಹಿಂಗನ್ನವೇ ಬರೋರು, ಏನು ಹಿಂಗೆ ಬರ್ದಿದ್ದೀರಲ್ಲ ನೀವು? ನನ್ನ ಸೀನಿಯರ್ಸು, ನನಗಿಂತ 10 ವರ್ಷ ದೊಡ್ಡವರು, ಅವ್ರಿಗೆ ಹೇಳ್ತಾ ಇದ್ದೆ ನಾನು ಬೇರೆ ಬರ್ಕೊಂಬನ್ನಿ ಅಂತಂದರೆ.
ಓಕೆ. ಹಾಂ.
ನನ್ನ ಬಂಡವಾಳ, ನನ್ನ ಸಾಮರ್ಥ್ಯ ಅಷ್ಟೇ.
ಅಂದರೆ ಇವತ್ತಿನ ದಿನ ಪತ್ರಿಕೆಗಳು ಜಾಸ್ತಿ ಇದೆ, ಟೆಲಿವಿಷನ್ ಚಾನೆಲ್ಸ್ ಜಾಸ್ತಿ ಆಗಿದೆ, ಜೊತೆಗೆ ಸೋಷಿಯಲ್ ಮೀಡಿಯಾ ಕೂಡ ಇದೆ. ಆ ವಿಶ್ವಾಸಾರ್ಹ ಅನ್ನೋ ಪದ ಎಷ್ಟು ಮಟ್ಟಿಗೆ ಉಳಿಸ್ಕೊಂಡಿದೆ?
ಯಾರು ಉಳಿಸ್ಕೊಳ್ಳೋದು? ಯಾರು ಹೇಳಿ? ಪೇಪರಾ, ಟಿವಿಯಾ? ಅವ್ರ ವಿಶ್ವಾಸಾರ್ಹತೆ ಅಂತ ಉಳಿಸ್ಕೊಳ್ಬೇಕು ಅಂದರೆ ಯಾರು ಉಳಿಸ್ಕೋಬೇಕು?